ಆಯುರ್ವೇದದಲ್ಲಿ ಜಾದು ಮಾಡೋಕ್ಕೆ ಅಂತಲೇ ಎಸ್ಪೆಷಲಿ ಫಾರ್ ಪಿಗ್ಮೆಂಟೇಷನ್ ಕೆಲವೊಂದು ಪ್ರಾಡಕ್ಟ್ಸ್ಗಳಿದೆ. ಸೊ ಸುಮಾರು ಜನ ನಂಬಲ್ಲ, ನಂಬೋರಿಗೆ ಪ್ರೂಫ್ ಜೊತೆನೇ ಇವತ್ತು ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಜಾಸ್ತಿ ಮಾತಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಅಂತೂ ಫುಲ್ಲು ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡಿದ್ದೀನಿ. ನಮ್ಮ ಗೌರಿ ಮ್ಯಾಮು ಫೀಡ್ಬ್ಯಾಕ್ ಕಳಿಸಿದ್ದಾರೆ. ಅವರು 40 ಡೇಸಲ್ಲಿ ಅವ್ರಿಗೆ ಮಿರಾಕಲ್ ಸ್ಟಾರ್ಟ್ ಆಗಿದೆ ಅಂತ. ಅವರು ಬರೀ ಪಿಗ್ಮೆಂಟೇಷನ್ಗೆ ಅಂತ ತೊಗೊಂಡಿದ್ದು, ಬಟ್ ಅವ್ರಿಗೆ ಅದು ಸ್ಕಿನ್ನು ಅವ್ರ ಫೇಸಲ್ಲಿ ಇದ್ದಿದ್ದು ಡಾರ್ಕ್ ಸ್ಪಾಟ್ಸು ಕಮ್ಮಿ ಆಗ್ತಿದೆ ಅಂತ. ಸೊ ಬೈ ನೆಕ್ಸ್ಟ್ ಮಂತ್ ಡೆಫಿನೆಟಾಗಿ ವಾಸಿ ಆಗುತ್ತೆ ಅಂತ ನನ್ನ ಕಡೆಯಿಂದ ನಾನು ಗೌರಿ ಮ್ಯಾಮ್ಗೆ ಡೆಫಿನೆಟಾಗಿ ಅಶ್ಯೂರೆನ್ಸ್ ಕೊಡ್ತೀನಿ. ಯಾಕೆ ಅಂದರೆ ಅದು ನಿಮಗೆ ಮಿರಾಕಲ್ ಸ್ಟಾರ್ಟ್ ಆಗಿದೆ ಅಂದರೆ ಡೆಫಿನೆಟಾಗಿ ನಿಮ್ಗೆ ಕ್ಯೂರ್ ಆಗುತ್ತೆ ಅಂತ ಅರ್ಥ. ಸೊ ಸುಮಾರಷ್ಟು ಜನಕ್ಕೆ ಡೌಟ್ಸ್ ಇರುತ್ತೆ, ಇದು ವರ್ಕ್ ಆಗುತ್ತಾ, ಇದು ವರ್ಕ್ ಆಗಲ್ವಾ, ಹಾಗೆಲ್ಲ. ಸೊ ನೀವೇ ನೋಡಿ, ಸಬ್ಸ್ಕ್ರೈಬರ್ ಕೊಡೋದನ್ನೆಲ್ಲ ನಾನು ಕಮ್ಯುನಿಟಿ ಪೋಸ್ಟ್ ಹಾಕ್ತಾ ಇರ್ತೀನಿ ಅಲ್ವಾ, ಅದನ್ನು ಓದಿ ನೀವು ತಗೊಳ್ಳಿ, ನೀವು ಅದನ್ನು ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ. ನಂಬರ್ 1 ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಇದು ಅಮೆಝಾನು ಎಲ್ಲ ಕಡೆಯೂ ಅವೈಲಬಲ್ ಇದೆ. ಸೊ ಇವತ್ತು ನಾನು ನಮ್ಮ ಪಿಗ್ಮೆಂಟೇಷನ್ ಇರೋರಿಗೆ ಒಂದು ಅಡಿಷ್ನಲ್ ಒಂದು ಪ್ರಾಡಕ್ಟ್ ತಂದಿದ್ದೀನಿ. ಒಂದು ನಿಮಿಷ ಪ್ರಾಡಕ್ಟ್ ತೋರಿಸ್ತೀನಿ ರೀ. ಗೌರಿ ಮ್ಯಾಮ್ ಯೂಸ್ ಮಾಡ್ತಾ ಇದ್ದಿದ್ದು Nalpamaradi Kerala tea oil, the world's best oil for pigmentation. Pigmentation ಇಲ್ಲದಿರೋರು skin ಬ್ರೈಟ್ನಿಂಗ್ಗೆ ನಾನೇ ಲೈವ್ ಎಕ್ಸಾಂಪಲು ಅಲ್ವಾ. ನೀವು ಎಷ್ಟೇ ಬೆಳ್ಳಕ್ಕಿದ್ರೆ ನಿಮಗೆ ಸ್ಕಿನ್ ಶೈನಿಂಗ್ ಇರಲ್ಲ ಅಲ್ವಾ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಮ್ಮ ಇಂಟೇಕ್ ಏನೋ ಅಥವಾ ನಾವು ತಿಂತಿರೋ ಊಟ ಅದೆಲ್ಲ ಡಿಪೆಂಡ್ ಆಗುತ್ತೆ ಶೈನಿಂಗು. ಬಟ್ ನಾನು ಇದನ್ನು ಬಳಸೋದ್ರಿಂದ ನಾನು ಇದನ್ನು ಹೇಳಿದ್ನಲ್ಲ, ಇದನ್ನು ಸ್ವಲ್ಪ ದಿನ 5-6 ದಿನ ಸ್ಟಾಪ್ ಮಾಡಿ ನಾನು ಯಷ್ಟಿಮಧು ಸ್ಕಿನ್ ವೈಟ್ನಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ ಅಂತ. ಸೊ ಇದು ವರ್ಲ್ಡ್ ಫೇಮಸ್ ಪಿಗ್ಮೆಂಟೇಷನ್ಗೆ ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡಿ ಕಣ್ಣು ಮುಚ್ಕೊಂಡು ಯಾರ್ಯಾರೋ ಹೇಳ್ತೀರೋ ನಂಗೆ 15 ವರ್ಷ 20 ವರ್ಷ ಅಂತ, ದಯವಿಟ್ಟು ಇದನ್ನು ತೊಗೊಂಡು ಟ್ರೈ ಮಾಡಿ, ದಯವಿಟ್ಟು ತೊಗೊಂಡು ಒಂದು ಟ್ರೈ ಕೊಡಿ. ಅವ್ರಿಗೂ ಬೇಜಾರಾಯ್ತು, ಅಯ್ಯೋ ಎಲ್ಲ ಟ್ರೈ ಮಾಡಿಬಿಟ್ಟಿದ್ದೀವಿ ಹೇಮಾ ಅಂತ ಅಂತಾರೆ. ಪಾಪ ಅವ್ರ ಜಾಗದಲ್ಲಿ ನಾವು ನಿಂತ್ಕೊಂಡು ಯೋಚನೆ ಮಾಡಿದ್ರೆ ನಮ್ಮ ಸ್ಥಿತಿನೂ ಅದೇ ಇರುತ್ತೆ. ಸೊ ಮ್ಯಾಮ್ ಅಥವಾ ಸರ್ ಒಂದು ಸಲ ಟ್ರೈ ಮಾಡಿ, ಓಕೆ. ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದಮೇಲೆ ಇದರಲ್ಲಿ ರಿಸಲ್ಟ್ ಇದೆ ಅಂದಾಗ, ಬಟ್ ಇದು ನಿಮ್ಗೆ ಆಗಿ ಬರಬೇಕು ಪ್ಯಾಚ್ ಟೆಸ್ಟ್, ಓಕೆನಾ. ಒಂದು ಸಲ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳೋರಂತೆ, ಓಕೆನಾ. ಆಮೇಲೆ ಸ್ವಲ್ಪ ಟೈಮ್ ಕೊಡಿ ಇದಕ್ಕೆ. ಇವ್ರು 40 ದಿನ ಕಾದಿದ್ದಾರೆ ಅಲ್ವಾ. ಸುನಂದ ಮ್ಯಾಮ್ಗೆ 1 ವೀಕಲ್ಲಿ ಸ್ಟಾರ್ಟ್ ಆಗಿದೆ, ಗೌರಿ ಮ್ಯಾಮು 40 ದಿನ ಕಾದಿದ್ದಾರೆ. ಸೊ ಸ್ವಲ್ಪ ಎಫರ್ಟ್ ಹಾಕಿ ನೀವು ಸ್ವಲ್ಪ, ನನಗೂ ಅರ್ಥ ಆಗುತ್ತೆ, ಯಾಕಂದರೆ ಪಿಗ್ಮೆಂಟೇಷನ್ ಅಂದರೆ ಹೊರಗಡೆ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಅವ್ರವ್ರು ಇದು ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು ರೀ, ನಾವು ಸುಮ್ಮನೆ ಹೇಳ್ಬಿಡ್ತೀವಿ ಅಲ್ವಾ. ಸೊ ಒಂದು ಟ್ರೈ ಕೊಡಿ, ಓಕೆನಾ. ಅವ್ರು ಇಷ್ಟು ಹೇಳಿದ್ಮೇಲೆ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ, ಒಂದು ಟ್ರೈ ಕೊಡಿ, ಓಕೆನಾ. ಇದ್ರದ್ದು ಕ್ಲಿಯರ್ ಮಾಡಿದ್ದೀನಿ. ಪಿಗ್ಮೆಂಟೇಷನ್ದು ನಲಪಮ ಆಗಿಲ್ಲ ಅಂದರೆ ಲಿಕೋರೈಸ್ ತಗೊಳ್ಳಿ. ಲಿಕೋರೈಸು ಇದು ಆಗಿಲ್ಲ ಅಂದರೆ ಅದಾಗುತ್ತೆ, ಯಾವುದಾದ್ರು ಒಂದಾಗುತ್ತೆ. ಸುಮಾರು ಜನಕ್ಕೆ ಎರಡೂ ಆಗುತ್ತೆ, ಇವಾಗ ನನ್ನಂಥವ್ರಿಗೆ ಎರಡೂ ಆಗುತ್ತೆ. ಸೊ ನನಗೆ ಯಾವುದಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಸೊ ಅಕಸ್ಮಾತ್ ಗೌರಿ ಮ್ಯಾಮ್ ಏನಾದ್ರು ಇದನ್ನು ಯೂಸ್ ಮಾಡಿದ್ರೆ ಇನ್ನೂ ಫಾರ್ ಬೆಟರ್. ಲಿಕೋರೈಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಎಲ್ಲದಕ್ಕಿಂತ ಜಾಸ್ತಿ ಇವಾಗ ಹೊಸ ಪ್ರಾಡಕ್ಟ್ ಏನು ಬಂದಿದೆ ಅಂದರೆ 30 ರೂಪಾಯಿದು ನಮ್ಮ ನಲಪಮರಾಡಿ ಕೇರಳ ಟೀ ಆಯಿಲ್ ಗೊತ್ತಲ್ಲ, ಇದೇ ನಲಪಮ ಬಂದ್ಬಿಟ್ಟು ಒಂದು ದಟ್ಟವಾದ ಮರ. ಅದು ಇವಾಗ ನಾವು ಚಕ್ಕೆ ಪುಡಿ ಎಲ್ಲ ತೊಗೊಳ್ತೀವಲ್ಲ, ಆ ಥರ ಪುಡೀಲಿ ಮಾಡಿರೋ ನಮ್ಮ ನಲಪಮ ಪೌಡ್ರ್ ಇದು. ಇದು ಏನಕ್ಕೆ ಅಂದರೆ ಇದನ್ನು ನೀವು ಫೇಸ್ ವಾಶ್ ಅಂದರೆ ಅದು ಹೇಳ್ತೀನಿ ಯಾವ ರೀತಿ ಉಪಯೋಗಿಸ್ಬೇಕು ಅಂತ. ಮುಖ ತೊಳಿವಾಗ ದಯವಿಟ್ಟು ಇದನ್ನು ತೊಗೊಂಡು ಯೂಸ್ ಮಾಡಿ ಮ್ಯಾಮ್. 30 ರುಪೀಸ್ ಅಷ್ಟೇ ಇದು. ಎಷ್ಟು ಗ್ರಾಮ್ ಇದೆ? 50 ಗ್ರಾಮ್ಗೆ 30 ರೂಪಾಯಿ ಅಷ್ಟೇ ಇದು. ಎಲ್ಲ ನನ್ನ ಆಯುರ್ವೇದಿಕ್ ಶಾಪು ನಮ್ಮ ನಂಬರ್ ನಿಮ್ಗೆ ಗೊತ್ತಿದ್ದರೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಯಾರು ಗೊತ್ತಿಲ್ವೋ ಅವರು ನಿಮ್ಮ ಏರಿಯಾಲಿ ಎಲ್ಲಿ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದೆ ಅಲ್ಲಿ ಬೈ ಮಾಡಿ. ಸುನಂದ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು, ಗೌರಿ ಮ್ಯಾಮ್, ನಿಮಗೆಲ್ಲ ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪ್ ಗೊತ್ತಿದ್ರೆ ಅಲ್ಲಿ ನೀವು ಬೈ ಮಾಡಿ, ಓಕೆನಾ? ನಾನು ಯಾಕೆ ಎಲ್ಲರಿಗೂ ಹೇಳ್ತಾ ಇಲ್ಲ ಅಂದರೆ ಏನು ಗೊತ್ತಾಗುತ್ತೆ, ಇವರು ಹೇಮಾ ಅದೇ ನಂಬರ್ ಹೇಳ್ತಾರೆ, ಮೋಸ್ಟ್ಲಿ ಕಮಿಷನ್ ತಗೊಳ್ತಾರೆ. ಹೊಸಬ್ರು ಯಾರ್ಯಾರು ಒಬ್ಬರು ಇಬ್ಬರು ಇರ್ತಾರಲ್ಲ, ಸೊ ಅದಕ್ಕೆ ನಾನು ಹೇಳ್ತಿಲ್ಲ. ಇವರೆಲ್ಲ ಹಳೆಯವರು ನಮಗೆ, ಸೊ ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಈಗ ರೀಸೆಂಟಾಗಿ ಬರೋರ ಹತ್ರ ನಾನು ಈ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾಯಿದ್ದೀನಿ, ಇವ್ರು ಕಮಿಷನ್ ತೊಗೊಳ್ತಾರೆ ಹಾಗೆ ಹಿಂಗೆ ಅಂತ. ಸೊ ಅಮೆಝಾನಲ್ಲಾದರೂ ಬೈ ಮಾಡಿ ನೋಡಿ, ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ ನೋಡಿ. ನಲಪಮ ಇದು ಬೇಕಾದ್ರೆ ನಾನು ಇದು ಡಿಸ್ಕ್ರಿಪ್ಷನಲ್ಲಿ ಹೆಸರು ಹಾಕ್ತೀನಿ, ನಲಪಮರ ಪೌಡರ್ ಇದೆ ಹೆಸರು. ಓಕೆ, 30 ರೂಪಾಯಿದು. ಮ್ಯಾಮ್ ಇದು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಸೊ ದಯವಿಟ್ಟು ಪಿಗ್ಮೆಂಟೇಷನ್ ಇರೋರು ಈ ವಿಡಿಯೋದಲ್ಲಿ ತೋರಿಸೋ ಪ್ರತಿಯೊಂದು ಸ್ಟೆಪ್ಪು ಫಾಲೋ ಮಾಡಿ, ಡೆಫಿನೆಟಾಗಿ ಹೋಗುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಫುಲ್ಲು ವೀಡಿಯೋ ನಾನು ಏನೇನು ತೋರಿಸ್ತಾ ಇದ್ದೀನೋ A to Z dedicated to pigmentation. So ನಾನು ಕ್ಲಿಪ್ಪಿಂಗ್ಸು ಹಾಕ್ತೀನಿ, ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಹೋಗ್ತಾ ಇದೆ ಅಂತ, ಎಷ್ಟು ದಿನದಲ್ಲಿ ಅಂತಲೂ. ಕಣ್ಣು ಮುಚ್ಕೊಂಡು ಇದನ್ನು ದಯವಿಟ್ಟು ತೊಗೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ನಂಬರ್ 1 ಸ್ಥಾನದಲ್ಲಿರೋದು ನಮ್ಮ ನಲಪಮರಾಡಿ ಕೇರಳ ಟೀ ಆಯಿಲ್. ಫ್ರೆಂಡ್ಸ್ ನೋಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ. ಹೊಸಬ್ರು ಸುಮಾರು ಜನ ಇದ್ದೀರಾ, ದಯವಿಟ್ಟು ಇದು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ. 165 ರೂಪಾಯಿ. ಫ್ರೆಶ್ ಬ್ಯಾಚ್ ಇದೆ ನೋಡಿ, 24, 27. ಫೈನ್, ಓಕೆನಾ? ಓಕೆ, ಇವಾಗ ಗೌರಿ ಮ್ಯಾಮ್ ನಿನ್ನೆ ನನಗೆ ಮೆಸೇಜ್ ಹಾಕಿದರು, ಈ ಥರ ಹೋಗ್ತಿದೆ ಅವ್ರಿಗೆ 40 ದಿನದಲ್ಲಿ ಚೇಂಜಸ್ ಸ್ಟಾರ್ಟ್ ಆಗಿದೆ, ಪಿಗ್ಮೆಂಟೇಷನು ಹೊರತು ಹೇಮಾ ಸ್ಕಿನ್ನಲ್ಲಿ ಇರೋ ಕಪ್ಪು ಕಪ್ಪು ಮಾರ್ಕ್ಸ್ ಏನೇನಿದೆಯೋ ಅದು ಹೋಗ್ತಿದೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು ಅವ್ರು ಕೊಟ್ಟಿರೋ ನನ್ನ ಫೀಡ್ಬ್ಯಾಕು. ನನಗೆ ಏನಂತೀವಿ, ಲಕ್ಷಾಂತರ ವ್ಯೂಸ್ ಬಂದಷ್ಟೇ ಖುಷಿ ಆಯಿತು, ಓಕೆನಾ? ಸೊ ಇದಕ್ಕೆ ಗೌರಿ ಮ್ಯಾಮ್ ಮತ್ತು ಇನ್ನು ಯಾರ್ಯಾರು ಯೂಸ್ ಮಾಡ್ತಿದ್ದೀರೋ ಇದು ನೋಡಿ, ಇದು ಬಂದ್ಬಿಟ್ಟು ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ. ಇದು ನಲಪಮರಾಡಿ ಕೇರಳ ಟೀ ಆಯಿಲ್ ತೊಗೊಂಡ್ವಲ್ಲ, ಅದೇ ನಲಪಮರಾಟಿ ಇದೊಂದು ಏನಂತೀವಿ ಮರದ ಏನಂತ ಹೇಳ್ಬೋದು, ಬಾರ್ಕ್, ಕನ್ನಡದಲ್ಲಿ ಅದರ ಚಕ್ಕೆ ಪುಡಿ ಅಂತ ಹೇಳ್ತೀವ, ಚಕ್ಕೆ ಅಂತ ಹೇಳ್ತೀವ. If I am wrong ನನ್ನ ಕರೆಕ್ಟ್ ಮಾಡಿ. ಅದರಿಂದ ಮಾಡಿರೋ ಪೌಡ್ರು ಯಾಕೆ ಅಂತ ಹೇಳ್ತೀನಿ. ಇದು ನಲಪಮರಾಡಿ ಆಯಿಲ್ ಇದು, ಫೈನ್. ಇದು ನಲಪಮರಾಡಿ ಪೌಡರ್. ಗೌರಿ ಮ್ಯಾಮ್, ನೀವೇನಾದ್ರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಈ ಪೌಡ್ರನ್ನ ತಗೊಳ್ಳಿ, ಯಾಕಂದರೆ ನಿಮಗೆ ವರ್ಕ್ ಆಗ್ತಿದೆ ಅಂತ ಹೇಳಿದ್ರಿ. ಮತ್ತು ನಮ್ಮ ಸುನಂದ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು, ದಯವಿಟ್ಟು ಇದನ್ನು ತಗೊಳ್ಳಿ. 30 ರುಪೀಸ್ ಅಷ್ಟೇ. ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆ. ಮತ್ತು ಸುನಂದ ಮ್ಯಾಮ್ಗೂ ಉಷಾ ಜಯಂತಿ ಮ್ಯಾಮ್ಗೆ ನಂಬರ್ ಗೊತ್ತಿದೆ ನಮ್ಮ ಆಯುರ್ವೇದಿಕ್ ಶಾಪ್ದು. ಸೊ ನೀವು ತಗೊಳ್ಳಿ ಮ್ಯಾಮ್ ಅಲ್ಲಿ, ಓಕೆನಾ?
ಇದು ಹೇಳಿದ್ದೀನಿ. ಇದು ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ನೀವು ಮಾಮೂಲಿ ಸೋಪ್ ಹಾಕೋದು ನಿಲ್ಲಿಸಿದ್ದೀರಾ, ಮತ್ತು ಬೇಸನ್ನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀರಾ, ಅಂದರೆ ಕಡಲೆ ಹಿಟ್ಟು ಮತ್ತು ನಮ್ಮ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಕೆಲವ್ರು ಹಾಕ್ತಾ ಇದ್ದಾರೆ. ಅದೆರಡು ಬಿಟ್ಬಿಟ್ಟು ಇದನ್ನು ಸ್ಟಾರ್ಟ್ ಮಾಡಿ ನೀವು. ಇವಾಗ ನಾನು ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ ನಾನು. ಓಕೆ, ಅದ್ರ ಜೊತೆ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಅದಿಲ್ಲದೆ ಇದ್ದರೂ ಇದು ಮಾಡಿದ್ರೂ ಪರವಾಗಿಲ್ಲ. ಇದು ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಫೈನ್. ನೆಕ್ಸ್ಟು ಈಗ ಇದೆಲ್ಲ ಒಂದೇ, ಓಕೆನಾ? ಇದು ಆಯುರ್ವೇದಿಕ್ ಶಾಪಲ್ಲಿ 50 ರೂಪಾಯಿ ಇದೆ, 50 ಗ್ರಾಮು, ಎಲ್ಲ ಫ್ರೆಶ್ ಬ್ಯಾಚ್ ಆಯಿತಾ. ಕೇಳ್ತಿದ್ರು ನನ್ನ ರಕ್ತಚಂದನ. ರಕ್ತಚಂದನ ಬಂದು ನೀವು ಬ್ಲೀಚಿಂಗ್ ಆಗಿ ವರ್ಕ್ ಮಾಡುತ್ತೆ, ಪಿಂಪಲ್ಸ್ ಮಾರ್ಕಿಗೆ ಹೋಗುತ್ತೆ, ಬ್ಲೆಮಿಷಸ್ ಹೋಗುತ್ತೆ, ನೀವು ಬೆಳ್ಳಕ್ಕಾಗೋಕ್ಕೆ, ರಕ್ತ ಸಂಚಾರಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಮ್ಮ ರಕ್ತಚಂದನ. ಇದು ನಾನು ಆಯುರ್ವೇದ ಫಸ್ಟು ಎಲಿಮೆಂಟ್ಸ್ ಬಳಸ್ತಿದ್ದೆ. ಎಲಿಮೆಂಟ್ಸು ಈಗ ಬ್ರ್ಯಾಂಡ್ ಸಿಗ್ತಿಲ್ಲ, ಸೊ ನಾನು ಆಯುರ್ವೇದ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ 40 ರೂಪಾಯಿ, ಓಕೆನಾ? ಇವಾಗ ಇದ್ರದ್ದು ಬಳಕೆ ಹೆಂಗೆ ಅಂತ ಹೇಳ್ತೀನಿ. ಅದಕ್ಕೆ ಮುಂಚೆ ಇವತ್ತು ಸ್ಟೆಪ್ ಬೈ ಸ್ಟೆಪ್ಪು ನನ್ನ ಕೆಲವರು ಕಮೆಂಟ್ಸ್ ಹಾಕಿದ್ದಾರೆ, ಹೇಮಾ ನಮಗೆ ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ ಪಿಗ್ಮೆಂಟೇಷನ್ ಇರೋರ್ಗೆ ಹೇಳ್ಕೊಡು ಅಂತ ಹೇಳಿದ್ದಾರೆ. ಮುಖ ತೊಳೆದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಎಷ್ಟು ಬೇಕೋ ಅಷ್ಟು ಹರ್ಬಲ್ ಪೌಡ್ರು ಹಾಕ್ಕೊಂಡಿದ್ದೀನಿ. ಇದು ನಾನು ಮನೇಲೇ ಮಾಡ್ಕೊಂಡಿರೋ ಹರ್ಬಲ್ ಪೌಡ್ರು. ನಾನು ಹೇಳಿದ್ದೀನಿ ಏನೇನು ಬೇಕು ಅಂತ ನಿಮಗೆ ಇದಕ್ಕೆ. ಮತ್ತೊಮ್ಮೆ ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಇದು ಅಮೆಜಾನ್ನಲ್ಲಿ ಬಂದಿದ ತಕ್ಷಣ ಮತ್ತೆ ಇದರದ್ದು ಒಂದು ವೀಡಿಯೋ ರೆಡಿ ಮಾಡ್ತೀನಿ. ಜಸ್ಟ್ ವಾಚ್ ಮಾಡಿ ವೀಡಿಯೋನ. ನಾನು ಮುಖ ತೊಳೆದ ತಕ್ಷಣ ನೋಡಿ, ಮುಖ ಕೈ ಕಾಲಿಗೆಲ್ಲ ಹಾಕ್ಕೊಳ್ಬೋದು. ನಾನು ಇದನ್ನೇ ಯೂಸ್ ಮಾಡೋದು. ಇದು ಖಾಲಿ ಆದರೆ ನಾನೇನೂ ಹಾಕಲ್ಲ, ಕಡಲೆ ಹಿಟ್ಟಂತೂ ಹಾಕೋದೇ ಇಲ್ಲ ನನ್ನ ಮುಖಕ್ಕೆ. ಸೊ ಇದನ್ನು ನೋಡಿ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ, ಓಕೆನಾ? ಎಲ್ಲದಕ್ಕೂ ಫ್ರೆಂಡ್ಸ್, ಇದು ಲಿಕ್ಕರೈಸ್ ಅಂದರೆ ನಮ್ಮ ಮುಲತಿ ಹಾಕ್ಕೊಂಡಿದ್ದೀನಿ. ಇದೊಂದು ಪೇಸ್ಟ್ಗೆ ಕಲಿಸ್ಕೊಳ್ತೀನಿ ನೋಡಿ. ಇಷ್ಟು ತೆಳ್ಳಗೆ ನಲಪಮ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸಾಕು. ಇದು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳ್ತೀನಿ. ಕಣ್ಣು ಮುಚ್ಕೊಂಡು ಇದಿಷ್ಟು ಪ್ರಾಡಕ್ಟ್ಸ್ ನೀವು ತಂದಿಟ್ಕೊಳ್ಳಿ. ಹಾಕ್ಕೊಂಡಿದ್ದಲ್ಲ ಸ್ಕಿನ್ ವೈಟ್ನಿಂಗ್ದು ಇದು. ಕೆಲವೊಬ್ಬರು ಕೇಳ್ತಿದ್ರು, ಹೇಮಾ ಇದು ಯಾವ ರೀತಿ ಉಪಯೋಗಿಸೋದು ಅಂತ. ಕೆಲವೊಬ್ಬರು ಮಾಡ್ಕೊಂಡಿದ್ದಾರಂತೆ. ಏನಿಲ್ಲ ಮ್ಯಾಮ್, ನೀವು ಸ್ನಾನಕ್ಕೆ ಹೋಗಕ್ಕೆ ಮುಂಚೆ ಸ್ನಾನಕ್ಕೆ ಹೋಗ್ತೀರಲ್ಲ ನೋಡಿ, ಚೆನ್ನಾಗಿ ಮೈಗೆಲ್ಲ ಈ ಥರ ಅಪ್ಲೈ ಮಾಡಿ. ಇದ್ರ ಮ್ಯಾಜಿಕ್ ಇಮಿಡಿಯೇಟಾಗಿ ತೋರಿಸ್ತೀನಿ ನಿಮಗೆ, ಇಮ್ಮಿಡಿಯೇಟ್ ಇಲ್ಲೇ ತೋರಿಸ್ತೀನಿ 1 ಸೆಕೆಂಡಲ್ಲಿ. ನೋಡಿ, ಚೆನ್ನಾಗಿ ಅಪ್ಲೈ ಮಾಡಿ. ಸ್ಮೆಲ್ಲಂತೂ ಅದ್ಭುತವಾಗಿರುತ್ತೆ ನೋಡಿ. ಚೆನ್ನಾಗಿ ಅಪ್ಲೈ ಮಾಡಿ, ಇಷ್ಟೇ. ಅಪ್ಲೈ ಮಾಡಿಬಿಟ್ಟು ಕೈ ಕಾಲು ಕೈ ಬೆನ್ನಿಗೆಲ್ಲ ಅಪ್ಲೈ ಮಾಡಿಸೋಕ್ಕೆ ಇದು ಒಂಚೂರು ಇದಾಗಿರುತ್ತೆ. ಮಾಮೂಲಿ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಬಿಡಿ, ಓಕೆನಾ? ಜಸ್ಟ್ ಒಂದು 2 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬಿಡೋದು.
ಇದು ನಾನು ಮಾಡ್ಕೊಂಡಿದ್ದೆಲ್ಲ ಪೇಸ್ಟ್ ನಿಮ್ಗೆ ತೋರಿಸಿದ್ನಲ್ಲ ನೋಡಿ. ನೀವು ಯಾವಾಗ ಯಾವಾಗ ಮುಖ ತೊಳಿಬೇಕು ಅಂತಂದರೆ ಇನ್ನೊಂಚೂರು ತಿಕ್ ಪ್ಯಾಕ್ ಆಗಿದ್ರು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ತಿಕ್ ಪ್ಯಾಕ್ ಬೇಕಾದರೂ ಹಾಕ್ಕೊಂಡು, ಇದೆಲ್ಲ ನಮ್ಮ ಸ್ಕಿನ್ಗೆ ಅಡ್ವಾಂಟೇಜೆ. ನಾನು ಯಾವುದು ಕೆಮಿಕಲ್, ಯಾರೋ ಹೇಳ್ತಿದ್ರು ಹೇಮಾ ನೀವು ಇಷ್ಟೊಂದು ಮುಖಕ್ಕೆ ಹಾಕ್ತಿರಲ್ಲ, ನಿಮ್ಮ ಮುಖ ಏನೋ ಆಗಿಲ್ಲ ಅಂತ. ಟಚ್ ವುಡ್ಡು ನಾನೆಲ್ಲ ಯೂಸ್ ಮಾಡ್ತಿರೋದು no chemicals, only Ayurvedic. So ನೋಡಿ, ಜಸ್ಟ್ ಇದನ್ನು ಮಾಡಿ 2 ಮಿನಿಟ್ಸು ಆಯಿತಾ, 30 ರುಪೀಸ್ ಅಷ್ಟೇ. ಫಸ್ಟು ಅದನ್ನು ಯಾರ್ಯಾರು ಪಿಗ್ಮೆಂಟೇಷನ್ ತೊಗೊಂಡಿದ್ದೀರೋ ಇದನ್ನು ತೊಗೊಳ್ಳಿ ಒಂದು. ಓಕೆ, ಇದರಲ್ಲೇ ಫೇಸ್ ವಾಶ್ ಮಾಡಿ, ಕಡಲೆ ಹಿಟ್ಟು ತೊಗೊಂಬೇಡಿ, ಓಕೆನಾ? ಕಡಲೆ ಹಿಟ್ಟು ಬೇಡ, ಸ್ಕಿನ್ ವೈಟ್ನಿಂಗು ಬೇಡ. ಇದರಲ್ಲಿ ಏನಾದ್ರು ಉರಿಯತ್ತಾ? ಡೆಫಿನೆಟಾಗಿ ಉರಿಯಾಗಲ್ಲ. ಯಾರ್ಯಾರಿಗೆ ನಲಪಮ ಆಗ್ತಿದೆಯೋ ಅವ್ರಿಗೆಲ್ಲ ಇದು ಸೂಟ್ ಆಗುತ್ತೆ. ಓಕೆ, ಸೊ ಇವತ್ತು ನಾನು ಮಾಡ್ತಿರೋದು ಫುಲ್ಲು ಪಿಗ್ಮೆಂಟೇಷನ್ ಇರೋರು ಪ್ರೊಸೀಜರು. ಫೈನ್. ಪಿಗ್ಮೆಂಟೇಷನ್ ಸ್ಟಾರ್ಟಿಂಗ್ ನಾನು ಹೇಳಿದ್ನಲ್ಲ 21 ಡೇಸ್ ತುಂಬ ಹುಷಾರಾಗಿರಿ, ಬಿಸಿಲು ಬೀಳಬಾರ್ದು ನಮ್ಮ ಸ್ಕಿನ್ಗೆ. ನನಗೂ ಕೆಲವ್ರು ಯಾರೋ ಒಬ್ರು ಕೇಳಿದ್ರು, ಹೇಮಾ ನೀವು ಬಿಸಿಲಲ್ಲೇ ಹೋಗಲ್ವಾ ಅಂತ. ಅಯ್ಯೋ, ನಾನು ಬಿಸಿಲಿಗೆ ಹೋಗಲ್ವಾ? ಬಿಸಿಲಿಗೆ ಹೋಗಿ ಬಂದಮೇಲೆ ನಾವೇನು ಮಾಡ್ತೀವಿ ಹೇಳಿ, ಮಲ್ಕೊಂಬಿಡ್ತೀವಿ, ಸುಸ್ತಾಗಿರುತ್ತೆ ಅಂತ. ನಾನು ಹಂಗೆ ಮಾಡೋಕ್ಕೆ ಹೋಗಲ್ಲ, ಫಸ್ಟು ಮುಖದ ರೆಮಿಡಿ ಮುಗಿಸ್ಬಿಟ್ಟೆ ನಾನು ಮಲ್ಕೊಳಕ್ಕೆ ಹೋಗೋದು. ಯಾಕಂದರೆ ಆ ಸೂರ್ಯನ ಕಿರಣ ಅದು ಜಾಸ್ತಿ ಇರಲಿ ಕಮ್ಮಿ ಇರಲಿ, ಮನೇಲಿರಲಿ ಹೊರಗಡೆ ಹೋಗಲಿ, ಅದು ತಾಗೇ ತಾಗುತ್ತೆ ನಮಗೆ ದಿನ. ಸೊ ಇವಾಗ ನಾವು ಡೈಲಿ ಹೆಂಗ್ರಿ ಬೆಳಗ್ಗೆ ಒಂದು ಕಪ್ ಕಾಫಿ, ಸಾಯಂಕಾಲ ಒಂದು ಕಾಫಿ, ಟಿಫನ್ನು, ಊಟ ಎಲ್ಲ ಮಾಡ್ತೀವಲ್ಲ. ಸೊ ಡೈಲಿ ಡೋಸೇಜ್ಗೆ ಸ್ಕಿನ್ಗೆ ನಾವು ಬೂಸ್ಟಿಂಗ್ ಕೊಡಲೇಬೇಕು ಈಗಿರೋ ಪೊಲ್ಯೂಷನ್ಗೆ. ಕೆಲವರು ಹುಟ್ಟಿದಾಗ ಎಷ್ಟು ಚೆನ್ನಾಗಿರ್ತಾರೆ, ಬಟ್ ದೊಡ್ಡವರಾಗ್ತಾ ಆಗ್ತಾ ಪಿಂಪಲ್ಸು ಅದೆಲ್ಲ ಬಂದ್ಬಿಡುತ್ತೆ. ಕೆಲವ್ರು ಹುಟ್ಟಿದಾಗ ನೋಡೋಕೆ ಚೆನ್ನಾಗೇ ಇರಲ್ಲ, ದೊಡ್ಡವರಾಗ್ತಾ ಅವ್ರು ಮೇಂಟೈನ್ ಮಾಡ್ತಾರೆ. ಸೊ ನನ್ನ ಡೈಲಿ ಮೇಂಟೆನೆನ್ಸ್ ಇರುತ್ತೆ ಸ್ಕಿನ್ಗೆ. ನಾವು ಹೆಂಗೆ ಹೆಣ್ಮಕ್ಳು ಅಡುಗೆ ಮಾಡಿ ಮನೆ ಕೆಲಸ ಎಲ್ಲ ಮಾಡ್ತೀವೋ ಅದೇ ಥರ ಸ್ಕಿನ್ನು ಮೇಂಟೆನೆನ್ಸ್ ಇರಲೇಬೇಕು. So just 2 to 5 minutes massage ಮಾಡ್ಕೊಳ್ಳಿ. ಸೊ ನಾನು ಡೈಲಿ ಮಾಡೋದ್ರಿಂದ ಜಾಸ್ತಿ ಮಸಾಜ್ ಕೊಡೋಲ್ಲ ನಾನು, ಓಕೆನಾ? ಇದಿಟ್ಬಿಟ್ಟು ನಾನಿವಾಗ ಮುಲತಿ ಪ್ಯಾಕ್ ಹಾಕ್ಕೊಳ್ತೀನಿ. ಈಗ ಮುಲತಿ ಪ್ಯಾಕ್ ಹಾಕಿ, ಮುಲತಿ ಸ್ಮೆಲ್ಲೇ ಸೂಪರಾಗಿದೆ. ಆಯುರ್ವೇದಿಕ್ ಅದು ಒಂದೊಂದು ಪ್ರಾಡಕ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇದು ತೆಳ್ಳಗೆ ಹಾಕ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಯೂಸ್ ಮಾಡ್ತಿರೋದು ಒಂದು 25 to 30 minutes ಇರಿ ಫ್ರೆಂಡ್ಸ್, ಜಾಸ್ತಿ ಹೊತ್ತಿರಬೇಡಿ. ರಾತ್ರಿ ಎಲ್ಲ ಹಾಕ್ಕೊಂಡು ಮಲಗಬೇಡಿ. ಆಮೇಲೆ ಗೌರಿ ಮ್ಯಾಮ್, ನೀವು ಪ್ರಶ್ನೆ ಕೇಳ್ತಿದ್ರಲ್ಲ ಫ್ರೆಂಡ್ಸ್, ನೋಡಿ ತಿನ್ ಪ್ಯಾಕ್ ಹಾಕಿದ್ದೀನಿ ನಮ್ಮಲ್ಲಿ ರೈಸ್ದು. ಗೌರಿ ಮ್ಯಾಮ್, ನೀವು ನನ್ನ ಕ್ವೆಶನ್ ಕೇಳಿದ್ರಿ, ಹೇಮಾ ಇಂಡಿಗೋ ಎಲ್ಲ ಮಿಕ್ಸ್ ಮಾಡಿದೆಯಲ್ಲ ಅದು ಒಂದು ನೈಟ್ ಇಡ್ಬೋದು ಅಂತ. ಡೆಫಿನೆಟಾಗಿ ಇಡಬಾರ್ದು ಮ್ಯಾಮ್. ಇಂಡಿಗೋ ಮಿಕ್ಸ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಅದು ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ, ಕಪ್ಪುಗಾಗಿ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಇಂಡಿಗೋದು ಏನು ಅಂದರೆ ಮೆಹಂದಿ ಯಾವ ರೀತಿ ರೆಡ್ ಆಗುತ್ತೋ ಇಂಡಿಗೋದು ಬ್ಲ್ಯಾಕ್ ಆಗೋ ಕೆಪಾಸಿಟಿ ಇದೆ, ಅದ್ರ ಪ್ರಾಪರ್ಟಿ ಅದು. ಸೊ ಇಡೋಕ್ಕೆ ಹೋಗಬೇಡಿ, ಇಮಿಡಿಯೇಟಾಗಿ ಯೂಸ್ ಮಾಡ್ಕೊಂಬಿಡಿ.
ಸೊ ಇದೊಂದು 8 ಮಿನಿಟ್ಸ್ ಆದಮೇಲೆ ನಾನು ಸಿಗ್ತೀನಿ. ಒಂದು 8 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್, ಈಗ ತೆಗಿತಾ ಇದ್ದೀನಿ. ಫುಲ್ ಡ್ರೈ ಆಗೋಕ್ಕೆ ಬಿಡಬೇಡಿ ಯಾವುದೇ ಪ್ಯಾಕ್ನ. ನೀಟಾಗಿ ವೈಪ್ ಮಾಡ್ಕೊಂಬಿಡೋಣ. ವಿತ್ ಶೈನಿಂಗ್ ನಿಮ್ಮ ಫೇಸ್, ವಿತ್ ಶೈನಿಂಗ್. ನಾನು ಅದಕ್ಕೆ ಹೇಳೋದು, ನಲಪಮ್ಮ ಯಾವ ಆಯಿಲ್ ತೊಗೊಂಡು ಅದು ಒಂದು 2 ಮಿನಿಟ್ಸ್ ಟೈಮ್ ಕೊಟ್ಟು ಮಸಾಜ್ ಮಾಡ್ಕೊಳ್ಳಿ. So clean and clear. So ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಇದು ವೀಕ್ಲಿ 7 ಡೇಸು ಮಾಡಬೇಕು, ಸಂಡೇನೂ ಮಾಡಬೇಕು. ಸೊ ಆವಾಗಲೇ ನಿಮಗೆ ಬೆಸ್ಟ್ ರಿಸಲ್ಟ್ ಬರೋಕ್ಕೆ ಸಾಧ್ಯ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಅದ್ಭುತವಾದ ಪ್ರಾಡಕ್ಟ್ಸು ದಯವಿಟ್ಟು ಕೊಂಡ್ಕೊಳ್ಳಿ. ಇದು ಆಗಿ ಬಂತು ಅಂದರೆ ವರದಾನ. ಇವಾಗ ನಾನು ಹೇಳ್ದಂಗೆ ಗೌರಿ ಮ್ಯಾಮು ಅವ್ರ ಹೆಸರೆಲ್ಲ ಹೇಳಿದೆ ಅಲ್ವಾ, Sunanda ma'am, Usha Jayanti ma'am. So ಅವರಲ್ಲಿ ನೀವು ಹಾಕ್ಬೋದು. 90%, 99% ಎಲ್ಲರಿಗೂ ಆಗುತ್ತೆ, ಒಬ್ರಿಗೋ ಇಬ್ರಿಗೋ ಅಷ್ಟೇ ಅದು ಆಗಲ್ಲ ಅಂತಂದರೆ. ಸೊ ತೊಗೊಂಡು ಪ್ಯಾಚ್ ಟೆಸ್ಟ್ ಮಾಡಿ, ಎಲ್ಲದಕ್ಕೂ ಪ್ಯಾಚ್, ನಲಪಮರ ಪೌಡ್ರಿಗೂ ಪ್ಯಾಚ್ ಟೆಸ್ಟ್ ಬೇಕು ಇಲ್ಲಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೂ ಹೆಚ್ಚೆಚ್ಚು ಡೌಟ್ಸ್ ಇದ್ದರೆ ನನಗೂ ಅದು ಕಮೆಂಟ್ ಸೆಕ್ಷನ್ ಹಾಕಿ. ಯಾರಾದರೂ ನೆಗೆಟಿವ್ ಕಮೆಂಟ್ಸ್ ಹಾಕಬೇಕು ಅಂದರೆ ಫಸ್ಟು ಕಮ್ಯುನಿಟಿ ಪೋಸ್ಟ್ ಚೆಕ್ ಮಾಡ್ಕೊಂಬಂದು ನೆಗೆಟಿವ್ ಕಮೆಂಟ್ಸ್ ಹಾಕಿ, ಓಕೆನಾ? ಬಟ್ ಅಂದರೂ ಹಾಕ್ತಾರೆ ಅಷ್ಟೇ, ಅವ್ರ ಮನಸ್ಥಿತಿ ಅಲ್ಲಿಗೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲಾ? ನಾಳೆ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಬರ್ತಿದೆ. ನನಗೆ ಶ್ವೇತಾ ಮ್ಯಾಮ್ ಅವರು ನನಗೆ ಕಣ್ ಕೆಳಗೆ ಕಪ್ಪುಗಿದೆ ಅನ್ನೋದು ಒಂದು ಕೇಳಿದ್ದಾರೆ, ಅದು ಡೆಫಿನೆಟಾಗಿ ಬರುತ್ತೆ ಮ್ಯಾಮ್. ಅದ್ರ ಜೊತೆಗೆ ಒಂದು ನಮ್ಮ ರಕ್ತಚಂದನದ ಒಂದು ಮಾರ್ವೆಲಸ್ ಪ್ಯಾಕ್ ತರ್ತಾ ಇದ್ದೀನಿ. ಸೊ ಅದನ್ನು ಮಾಡ್ಕೊಳ್ಳಿ, ಒಂದು ಸಲ ಮಾಡ್ಕೊಳ್ಳಿ. ಅದನ್ನು ವೀಡಿಯೋಗೆ ಅಂತ ಹೇಳ್ದಿಲ್ಲ, ಒಂದೇ ಸ್ಥಳದಲ್ಲಿ ನಿಮಗೆ ಜಾದು ಅದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಬರಲಾ.